76ನೇ ಗಣರಾಜ್ಯೋತ್ಸವ ಹಿನ್ನೆಲೆ ಇಂದು ಕೆಪಿಸಿಸಿ ಕಚೇರಿಯಲ್ಲಿ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಸುದ್ದಿಗೋಷ್ಠಿ ನಡೆಸಿದರು. ಇಂದು ಸಂವಿಧಾನ ಜಾರಿಯಾದಂತಹ ದಿನ, ಒಕ್ಕೂಟ ವ್ಯವಸ್ಥೆ ಜಾರಿಯಾದ ಪವಿತ್ರ ದಿನ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಮಸಮಾಜ ನಿರ್ಮಾಣದ ಆಶಯದೊಂದಿಗೆ ಸಂವಿಧಾನವನ್ನ ರಚಿಸಿದ್ರು ಅಂತ ತಿಳಿಸಿದರು. ಸಂವಿಧಾನವನ್ನ ಇದೇ ದಿನದಂದು ಅಂಗೀಕರಿಸಲಾಯಿತು. ಮಹಾತ್ಮ ಗಾಂಧೀಜಿಯವರ ನೇತೃತ್ವದಲ್ಲಿ ನಡೆದ ಬೆಳಗಾವಿ ಕಾಂಗ್ರೆಸ್ ಅಧಿವೇಶನ 100 ವರ್ಷಗಳನ್ನ ಪೂರೈಸಿದ್ರೆ ಸಂವಿಧಾನ ಜಾರಿಯಾಗಿ 75 ವರ್ಷಗಳು ತುಂಬಿವೆ. ಈ ಮಹತ್ವದ ಸಂದರ್ಭವನ್ನ ಸ್ಮರಣೀಯವಾಗಿಸುವ ನಿಟ್ಟಿನಲ್ಲಿ ಬೆಳಗಾವಿಯಲ್ಲಿ ಜೈ ಬಾಪು, ಜೈ ಭೀಮ್, ಜೈ ಸಂವಿಧಾನ ಸಮಾವೇಶ ನಡೆಸಲಾಯಿತು. ಈ ಕಾರ್ಯಕ್ರಮವನ್ನ ರಾಜ್ಯದೆಲ್ಲೆಡೆ ವರ್ಷದಾದ್ಯಂತ ನಡೆಸಲು ನಿರ್ಧರಿಸಲಾಗಿದೆ ಅಂತ ತಿಳಿಸಿದರು. ವರದಿ ಸಜ್ಜದ್, AB News Kannada, Bengaluru.
ಇವತ್ತು ಕೂಡ ನಮ್ಮ ಸಂವಿಧಾನವನ್ನು ಅನುಷ್ಠಾನ ತಂದಂಥ ಒಂದು ಪವಿತ್ರವಾದಂಥ ದಿನ. ಇವತ್ತು ಒಕ್ಕೂಟದ ವ್ಯವಸ್ಥೆ ಜಾರಿಯಾದಂಥ ದಿನ. ಎಲ್ಲ ಧರ್ಮ, ಭಾಷೆ, ಜಾತಿ ಒಂದೇ ಅನ್ನೋದನ್ನು ಸಾರದಂಥ ಈ ಪವಿತ್ರವಾದಂಥ ದಿನ. ನಮ್ಮೆಲ್ಲರಿಗೂ ಉಸಿರು ಹಾಡಲಿಕ್ಕೆ ಗಾಳಿ ಹೆಂಗ್ ಬೇಕೋ ಹಂಗೆ ನಮ್ಮೆಲ್ಲರೂ ಕೂಡ ಬದುಕಲಿಕ್ಕೆ ಸಂವಿಧಾನ ಬೇಕು. ಆ ಸಂವಿಧಾನವನ್ನು ಕೊಟ್ಟದ್ದು ಪಂಡಿತ್ ಜವಾಹರ್ಲಾಲ್ ನೆಹರೂರವರ ಪ್ರಧಾನಮಂತ್ರಿಯ ನಾಯಕತ್ವದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಆ ಜವಾಬ್ದಾರಿಯನ್ನು ಕೊಟ್ಟು ಈ ದೇಶಕ್ಕೆ ಸಂವಿಧಾನವನ್ನು ಕೊಟ್ಟಂತ ಪವಿತ್ರವಾದಂಥ ದಿನ. ನಾವೆಲ್ಲ ಆ ಸಂವಿಧಾನವನ್ನು ಇವತ್ತು ಅರ್ಪಿಸಿಕೊಂಡಂಥ ದಿನ. ಸಂವಿಧಾನ ಇಲ್ಲ ಅಂದಿದ್ರೆ ಈ ದೇಶಕ್ಕೆ ನಾವೇನು ಆತ್ಮ ಅಂತ ನಾವು ಕರಿತೀವಿ, ನಮ್ಮ ವ್ಯಕ್ತಿತ್ವಕ್ಕೆ, ನಮ್ಮ ಮನುಷ್ಯಕ್ಕೆ, ಹಂಗೆ ಇವತ್ತು ಇರ್ತಿರ್ಲಿಲ್ಲ. ಈ ಸ್ವಾಭಿಮಾನವನ್ನು ಕೂಡ ನಾವು ಉಳಿಸ್ಕೊಂಡು ಬೆಳೆಸ್ಕೊಂಡು.